ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಸರ್ವಮಂಗಳ ಮಾಂಗಲ್ಯ ಕಥೆಯ 23ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗ್ತಿದ್ದಲ್ಲಿ ಅಥವಾ ನೀವಿನ್ನೂ ಹೊಸದಾಗಿ ನಮ್ಮ ಚಾನೆಲ್ನ ನೋಡ್ತಾ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನನಗೆ ಮದುವೆ ಫಿಕ್ಸ್ ಆಯಿತು ರೀಮಾ ಎಂದವನ ಮಾತಿನಲ್ಲಿ ಯಾವುದೇ ಸತ್ವ ಇರಲಿಲ್ಲ. ವಾಟ್? ಏನು ಹೇಳ್ತಾ ಇದ್ದೀಯಾ? ಹುಡುಗಿ ಯಾರು? ಒಂದೇ ಉಸಿರಿಗೆ ಪ್ರಶ್ನೆಗಳ ಮಳೆ ಸುರಿಸಿದವಳ ಧ್ವನಿಯಲ್ಲಿ ಇದ್ದದ್ದು ಆತಂಕವೋ ಆಶ್ಚರ್ಯವೋ ಖುಷಿಯೋ ತಿಳಿಯದಾದನು ಪ್ರಣವ್. ನಮ್ಮನೆ ಡ್ರೈವರ್ ಸುಧಾಕರ್ ಇದ್ದಾರಲ್ಲ, ಅವರ ಮಗಳು ಧಾರಿಣಿ, ನೆಕ್ಸ್ಟ್ ವೀಕೇ ಮದುವೆ ಎಂದನು ಶೂನ್ಯದತ್ತ ದೃಷ್ಟಿ ನೆಟ್ಟು. ಅದನ್ನು ಕೇಳಿ ಕುಸಿದು ಹೋದಳು ರೀಮಾ. ತಾನು ಇಷ್ಟು ದಿನಗಳ ಕಾಲ ಕಟ್ಟಿದ್ದ ಕನಸಿನ ಗೋಪುರ ಎಲ್ಲವೂ ಛಿದ್ರ ಛಿದ್ರವಾಗಿ ಹೋಗಿತ್ತು. ಆದರೆ ಅದನ್ನು ಅವನ ಮುಂದೆ ತೋರಿಸಿಕೊಳ್ಳದವಳು, ಹೌದಾ, ಇಷ್ಟೊಂದು ಖುಷಿ ಪಡೋ ವಿಷಯನ ಯಾಕೋ ಹೀಗೆ ಬೇಜಾರಲ್ಲಿ ಹೇಳ್ತಾ ಇದ್ದೀಯಾ? ಒನ್ಸ್ ಅಗೈನ್ ಕಂಗ್ರಾಟ್ಸ್. ಅಂದಹಾಗೆ ಮದುವೆ ಶಾಪಿಂಗ್ ಎಲ್ಲ ಆಯ್ತಾ? ಕೇಳಿದವಳ ಮನದಲ್ಲಿ ದೊಡ್ಡ ಸಂಚೆಯೇ ನಡೆದಿತ್ತು. ನಿನ್ನೆ ಹೋಗಿದ್ವಿ ಎಂದನು. ಆದರೂ ನನಗೊಂದು ವಿಷಯ ಹೇಳಬೇಕು ಅಂತ ನಿನಗೆ ಅನ್ನಿಸ್ಲಿಲ್ಲ ಅಲ್ವಾ? It's okay, ಅದನ್ನು ಬಿಡು. ಮತ್ತೆ ಹುಡುಗಿ ನೋಡೋಕೆ ಹೇಗಿದ್ದಾಳು? ಕೇಳಿದಳು ಸಂಭ್ರಮ ನಟಿಸುತ್ತಾ. ಇದ್ದಾಳೆ. ಇದ್ದಾಳಂದ್ರೆ? ಅವನ ನೀರಸ ಉತ್ತರದಲ್ಲೇ ಅನುಮಾನದ ಜಾಡನ್ನು ಕಂಡುಹಿಡಿದಿದ್ದಳು. ಅವನಿಗೆ ಇದು ಇಷ್ಟ ಇಲ್ಲದ ಮದುವೆ ಎಂದು ಅಷ್ಟೇ ಸಾಕಿತ್ತು ಅವಳಿಗೆ ಅಸ್ತ್ರವಾಗಿ ಬಳಸಲು. Reema please just stop it. ಪದೇ ಪದೇ ಮದುವೆ ಬಗ್ಗೆ ಕೇಳಬೇಡ, ನನಗೆ ಇರಿಟೇಟ್ ಆಗುತ್ತೆ ಎಂದನು. ಈಗ ಅವಳಿಗೆ ಎಲ್ಲವೂ ಸ್ಪಷ್ಟವಾಗುವುದರ ಜೊತೆಗೆ ನಿರಾಳತೆಯೂ ಆಗಿತ್ತು. ಸರಿ ಸರಿ ಕಣೋ, ನಿನಗೆ ಅದರ ಬಗ್ಗೆ ಮಾತಾಡೋಕೆ ಇಷ್ಟ ಇಲ್ಲ ಅಂದಮೇಲೆ ನಾನು ಅದರ ಬಗ್ಗೆ ಮಾತಾಡಲ್ಲ. Don't worry, cheer up ಎಂದು ಸುರಿ ಅವನ ಬೆನ್ನು ತಟ್ಟಿದಳು. ಆದರೆ ಅವನ ಬೆನ್ನ ಹಿಂದೆ ಅದೆಂತಹ ಜಾಡು ಹೆಣೆಯಲು ಮುಂದಾಗಿದ್ದಾಳೆ ಎಂದು ಅವಳಿಗಷ್ಟೇ ಗೊತ್ತು. ತನ್ನ ಸಹೋದ್ಯೋಗಿಗಳ ಮಾತುಗಳನ್ನು ಕೇಳಿ ಕುಸಿದು ಹೋದಳು ಭ್ರಮ. ಅವರ ಮೇಲೆ ಅವಳಿಗೆ ಅಪಾರವಾದ ನಂಬಿಕೆ, ವಿಶ್ವಾಸ, ಪ್ರೀತಿ ಇತ್ತು. ಆದರೆ ಅವರು ತನ್ನ ಬೆನ್ನ ಹಿಂದೆ ಇಷ್ಟೊಂದು ಕೆಟ್ಟದಾಗಿ ಮಾತನಾಡುತ್ತಿದ್ದಾರೆ ಎಂಬುದು ಅವಳಿಗೆ ತಿಳಿದಿರಲಿಲ್ಲ. ತನ್ನ ಹಾಗೂ ಪಾರ್ಥನ ಸಂಬಂಧದ ಬಗ್ಗೆ ಬಹಳ ತುಚ್ಛವಾಗಿ ಮಾತನಾಡಿದ್ದರು ಅವಳ ಗೆಳತಿಯರಿಬ್ಬರು. ಅವರಿಂದ ಅವಳು ಅಂತಹ ಒಂದು ಮಾತುಗಳನ್ನು ಕನಸಿನಲ್ಲೂ ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಈಗ ಅವಳ ಮುಂದೆ ಎಲ್ಲವೂ ಅನಾವರಣ ಆಗಿತ್ತು. ನಿಮ್ಮ ಬಾಯಿನ ಮೊದಲು ಫಿನೈಲ್ ಹಾಕೊಂಡು ತೊಳ್ಕೊಳ್ಳಿ. ನಿಮಗೆ ಸ್ವಲ್ಪ ಸಹ ಅಸಹ್ಯ ಅಂತ ಅನ್ನಿಸೋದಿಲ್ವಾ ಒಂದು ಹುಡುಗಿ ಬಗ್ಗೆ ಹೀಗೆಲ್ಲ ಮಾತಾಡಲಿಕ್ಕೆ? ಒಂದು ಹುಡುಗ ಹುಡುಗಿ ಜೊತೆಗೆ ಇದ್ದರೆ, ಜೊತೆಗೆ ಓಡಾಡಿದರೆ ಅದು ನಿಮ್ಮ ದೃಷ್ಟಿನಲ್ಲಿ ತಪ್ಪಾ? ಯಾಕೆ ಹೀಗೆಲ್ಲ ಹಣೆಪಟ್ಟಿ ಕಟ್ತೀರಾ? ಒಬ್ಬರ ಬಗ್ಗೆ ಗೊತ್ತಿಲ್ಲದೆ ಆ ರೀತಿ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ? ಮೊದಲು ನಿಮ್ಮ ದೃಷ್ಟಿಯನ್ನು ಸರಿಯಾಗಿ ಇಟ್ಕೊಳ್ಳಿ ಎಂದಳು ಹುಡುಗಿ ಒತ್ತರಿಸಿ ಬರುತ್ತಿದ್ದ ದುಃಖವನ್ನು ಹತ್ತಿಕ್ಕಲಾಗದೆ.
ಅವಳು ತಾವು ಆಡಿದ ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡು ಬಿಟ್ಟಿದ್ದಾಳೆ ಎಂದು ಅರಿವಾದಾಗ ತಬ್ಬಿಬ್ಬಾದರು ಸೋನು ಹಾಗೂ ಸೌಮ್ಯ. ಒಬ್ಬರ ಮುಖವನ್ನು ಒಬ್ಬರು ಆಘಾತದಿಂದ ನೋಡಿಕೊಂಡವರು ಅವಳನ್ನು ಓಲೈಸುವ ಸಲುವಾಗಿ, ಭ್ರಮ ಹಾಗಲ್ಲ ಭ್ರಮ, ನೀನು ನಮ್ಮನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೀಯ. ಇಷ್ಟು ಹೊತ್ತು ನಾವು ಆಡಿದ ಮಾತುಗಳು ಅದು ನಮ್ಮ ಒಪಿನಿಯನ್ ಅಲ್ಲ, ಇಲ್ಲಿ ಕೆಲಸ ಮಾಡೋ ಬೇರೆ ಎಂಪ್ಲಾಯೀಸ್ಗಳದ್ದು ಎಂದರು. ಸಾಕು, ಸುಳ್ಳು ಹೇಳಿ ಸತ್ಯನ ಮುಚ್ಚಿ ಹಾಕಲಿಕ್ಕೆ ನೋಡಬೇಡಿ. ನಿಮ್ಮ ಮಾತನ್ನು ನಂಬುವಷ್ಟು ದಡ್ಡಿ ನಾನಲ್ಲ. ನೀವು ಆಡಿದ ಮಾತನ್ನು ಬೇರೆಯವರ ಮೇಲೆ ಯಾಕೆ ಎತ್ತಿ ಹಾಕ್ತೀರಾ? ಅದು ಹೇಗೆ ನೀವು ನನ್ನ ಮತ್ತೆ ಪಾರ್ಥ ಸರ್ ಬಗ್ಗೆ ಅಷ್ಟೊಂದು ಕೆಟ್ಟದಾಗಿ ಮಾತಾಡಿದ್ರಿ? ನನ್ನ ಬಗ್ಗೆ ನಿಮಗೆ ಎಂತ ಗೊತ್ತುಂಟು? ನನ್ನ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡಲಿಕ್ಕೆ ನೀವ್ಯಾರು? ನಿಮ್ಮದೆಷ್ಟು ಕೆಲಸ ಉಂಟು ಅಷ್ಟು ಮಾತ್ರ ನೀವು ನೋಡ್ಕೊಳ್ಳಿ. ಅದನ್ನು ಬಿಟ್ಟು ನನ್ನ ಸುದ್ದಿಗೆ ಏನಾದರೂ ಬಂದರೆ ನಾನು ಸುಮ್ಮನೆ ಇರಲ್ಲ ಎಂದು ಸುರಿ ಅಲ್ಲಿ ನಿಲ್ಲದೆ ಪಾರ್ಥನ ಕ್ಯಾಬಿನ್ನತ್ತ ಮುಖ ಮಾಡಿದರೆ ಅವರಿಬ್ಬರಿಗೂ ಜೀವ ಬಾಯಿಗೆ ಬಂದ ಹಾಗಾಗಿತ್ತು. ಅಳುತ್ತಲೇ ತನ್ನ ಕ್ಯಾಬಿನ್ ಒಳಗೆ ಬಂದವಳನ್ನು ಕಂಡು ಗಾಬರಿಯಾದನು ಪಾರ್ಥ. ಸದಾ ಉತ್ಸಾಹದ ಚಿಲುಮೆಯ ಹಾಗೆ ಲವಲವಿಕೆಯಿಂದ ಇರುತ್ತಿದ್ದ ಹುಡುಗಿ ಇಂದು ಹೀಗೆ ಅಳುಮುಖ ಹೊತ್ತಿರುವುದನ್ನು ಕಂಡು ಅವಾಕ್ಕಾದನು. ಸರ್, ನಾನು ಇನ್ಮುಂದೆ ಇಲ್ಲಿ ಕೆಲಸ ಮಾಡಲ್ಲ ಸರ್. ನಾನು ನಮ್ಮ ಊರಿಗೆ ಹೋಗ್ತೀನಿ. ಪ್ರಣವ್ ಸರ್ ಮತ್ತು ಧಾರಿಣಿ ಮದುವೆ ಆಗ್ತಿದ್ದ ಹಾಗೆ ಕೆಲಸಕ್ಕೆ ರಿಸೈನ್ ಮಾಡ್ತೀನಿ ಎಂದಳು ಅಳುತ್ತಲೇ. ಯಾಕೇನಾಯಿತು ಬ್ರಹ್ಮ, ಯಾಕಿಷ್ಟೊಂದು ಡಿಸ್ಟರ್ಬ್ ಆಗಿದ್ದೀಯಾ? ಕಣ್ಣಲ್ಲಿ ನೀರು, ಯಾಕೇನಾಯಿತು? ಇದ್ದಕ್ಕಿದ್ದ ಹಾಗೆ ಕೆಲಸ ಬಿಡೋ ಮಾತು ಯಾಕೆ ಆಡ್ತಾ ಇದ್ದೀಯಾ? Are you okay? ಗಾಬರಿಯಿಂದ ಅವಳತ್ತ ಬಂದು ತಲೆ ನೇವರಿಸುತ್ತಾ ಕೇಳಿದನು. I am not okay sir. ಯಾಕೆ ಏನು ಅಂತೆಲ್ಲ ಕೇಳಬೇಡಿ ನೀವು. ನನಗಿಲ್ಲಿ ಕೆಲಸ ಮಾಡಲಿಕ್ಕೆ ಇಷ್ಟ ಇಲ್ಲ. ನಾನು ನಮ್ಮ ಊರಿಗೆ ಹೋಗಬೇಕು ಅಷ್ಟೇ. ಬೇರೆಯವರ ಬಾಯಿಂದೆಲ್ಲ ಕೇಳಿಕೊಂಡು ಕೂರಲಿಕ್ಕೆ ನನ್ನಿಂದ ಆಗಲ್ಲ ಎಂದಳು ಮುಖ ಒರೆಸುತ್ತಾ. ಬೇರೆಯವರ ಎಂದವನು, ಯಾರಿಂದ? ನನ್ನಿಂದಾನ ಭ್ರಮ? ನೀನು ನಾನಾಡಿದ ಮಾತಿನಿಂದ ಇಷ್ಟೊಂದು ಅಳ್ತಾ ಇದ್ದೀಯಾ? ಹೇ, ಅದೆಲ್ಲ ನಾನು ಸುಮ್ಮನೆ ತಮಾಷೆಗೆ ಹೇಳ್ತಿದ್ದದ್ದು ಕಣೆ. ಅದಕ್ಕೆಲ್ಲ ಹೀಗೆಲ್ಲ ಯಾರಾದರೂ ಅಳ್ತಾರಾ? ಕೇಳಿದನು ಅವಳ ಕಣ್ಣು ಒರೆಸುತ್ತಾ. ಇಲ್ಲಿ ತಮಾಷೆ ಹೋಗಿ ಅಮಾಸೆ ಆಗಿದೆ ಎಂದು ಜೋರು ಮಾಡಿದವಳು, ನೀವಲ್ಲ ಅವರು, ಅವರು ಯಾರು ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಲಿಕ್ಕೆ? ನಾನೇನು ಅವರ ಮನೆಯಲ್ಲ ಇದ್ದೀನಿ? ಅವರು ದುಡಿದದ್ದನ್ನು ತಿಂತಾ ಇದ್ದೀನಿ, ಅವರು ಹೇಳಿದ್ದನ್ನು ಕೇಳಲಿಕ್ಕೆ? ಒಂದು ಹುಡುಗ ಹುಡುಗಿ ಜೊತೆಗೆ ಓಡಾಡೋದೇ ತಪ್ಪ ಹಾಗಾದರೆ? ಇಲ್ಲಿ ಯಾರೂ ಸಹ ಸರಿ ಇಲ್ಲ, ನಾನು ಹೋಗ್ತೀನಿ ಎಂದು ಅರೆಬರೆ ಸತ್ಯ ಒದರಿದಳು ಹುಡುಗಿ. ಮನದಲ್ಲಿ ಯಾವುದನ್ನು ಮುಚ್ಚಿಟ್ಟುಕೊಳ್ಳಲು ಬಾರದು ಅವಳಿಗೆ. ಅವಳ ಅರ್ಧಂಬರ್ಧ ಮಾತು ಕೇಳಿದವನಿಗೆ ಸ್ಪಷ್ಟವಾಗಿತ್ತು ತಮ್ಮಿಬ್ಬರ ಬಗ್ಗೆ ಯಾರೋ ಏನೋ ಮಾತನಾಡಿದ್ದಾರೆ ಎಂಬುದು. ಅವಳನ್ನು ತನ್ನತ್ತ ತಿರುಗಿಸಿಕೊಂಡವನು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಒಂದೊಳ್ಳೆ ಕೆಲಸಕ್ಕೆ ಹೊರಟಾಗ ದಾರಿ ಮಧ್ಯೆ ನಾಯಿಗಳು ಬೊಗಳೋದು ಸಹಜ ಭ್ರಮ, ಅದರ ಕೆಲಸನೇ ಅಷ್ಟೇ.
ಹಾಗಂತ ಹೇಳಿ ನಾವು ಸುಮ್ಮನೆ ಆಗಬೇಕು. ಬೇರೆಯವರ ಬಗ್ಗೆ ಹಿಂದಿನಿಂದ ಕೆಟ್ಟದಾಗಿ ಮಾತಾಡೋದೆಲ್ಲ ಕೆಲಸಕ್ಕೆ ಬಾರದವರು. ಅಂಥವರ ಮಾತುಗಳಿಗೆ ನಾವು ಕಿವಿಕೊಟ್ಟು ನಮ್ಮ ಸಮಯನ ವ್ಯರ್ಥ ಮಾಡಬಾರ್ದು. ಬೊಗಳೋರು ಅವರ ಪಾಡಿಗೆ ಅವರು ಬೊಗಳ್ತಾನೆ ಇರಲಿ, ಅದಕ್ಕೆಲ್ಲ ಉತ್ತರ ಕೊಡ್ತಾ ಕೂರಬಾರ್ದು. ನಾವು ಏನು ಅಂತ ನಮಗೆ ಗೊತ್ತಿದ್ರೆ ಸಾಕು. ಬೇರೆಯವರ ಮುಂದೆ ಪ್ರೂವ್ ಮಾಡೋ ಅವಶ್ಯಕತೆ ನಮಗಿಲ್ಲ. ಪ್ರತಿಯೊಂದು ಜಾಗದಲ್ಲೂ ಕೆಲಸದಲ್ಲೂ ಟೀಕೆಗಳು, ಅವಮಾನಗಳು, ಅಪಮಾನಗಳು ಇದ್ದೇ ಇರುತ್ತೆ. ಆದರೆ ಅದರಲ್ಲಿ ಕೆಲವೊಂದು ಸಲ ನಮ್ಮ ಒಳ್ಳೆಯದು ಕೂಡ ಇರುತ್ತೆ. ನಮಗೆ ಯಾವುದು ಬೇಕೋ ಅದನ್ನು ತಗೊಂಡು ಮಿಕ್ಕಿದ್ದನ್ನು ಅಲ್ಲೇ ಬಿಟ್ಟು ಬಿಡಬೇಕು. ಆಗ ನಾವು ಜೀವನದಲ್ಲಿ ಏನಾದರೂ ಒಂದು ಅಚೀವ್ ಮಾಡೋಕ್ಕೆ ಸಾಧ್ಯ. ಯಾರೋ ಏನೋ ಹೇಳಿದ್ರು ಅಂತ ಹೀಗೆಲ್ಲ ಅಳ್ತಾ ಕೂರೋದಲ್ಲ. ನಿನ್ನನ್ನು ಏನೋ ಅಂದ್ಕೊಂಡಿದ್ದೆ, ಆದರೆ ನೀನು ಇಷ್ಟೊಂದು ವೀಕಾ? ಇದೆಲ್ಲ ನಿನಗೆ ಸೂಟ್ ಆಗಲ್ಲ ಭ್ರಮ. ನೀನು ನಗ್ನಗ್ತಾ ಮಾತಾಡಿದ್ರೇನೆ ಚಂದ ಎಂದು ಅವಳನ್ನು ಸಮಾಧಾನಿಸಿದನು. ಅವನ ಸಾಂತ್ವನದ ಆ ನಾಲ್ಕು ಮಾತುಗಳು ಬೇಗೆಯಲ್ಲಿ ಬೆಂದ ಅವಳ ಮನಸ್ಸಿಗೆ ಪನ್ನೀರನ್ನು ಪಸರಿಸಿದವು. ಮನಸ್ಸು ನೋವಿನ ಮಡುವಿನಲ್ಲಿದ್ದಾಗ ಆ ಮನಸ್ಸು ಬಯಸುವುದು ಬೇರೆಯವರ ಒಂದೆರಡು ಸಾಂತ್ವನದ ಮಾತುಗಳನ್ನು ಅಷ್ಟೇ. ಅಂತಹ ಅದೆಷ್ಟೋ ಸಾಂತ್ವನದ ಮಾತುಗಳು ಅವಳ ಮನವನ್ನು ಚೈತನ್ಯಗೊಳಿಸುತ್ತದೆ. ಅದು ಮಾತಿಗಿರುವ ಶಕ್ತಿ. ಅವನ ಮಾತು ಕೇಳಿ ಅವಳ ಮನಸ್ಸು ನಿರಾಳವಾಗಿತ್ತು. ತನ್ನ ಕಣ್ಣುಗಳನ್ನ ಗಲ್ಲವನ್ನ ದುಪ್ಪಟದಲ್ಲಿ ಒರೆಸಿಕೊಂಡವಳು ವಾಶ್ರೂಮಿನಲ್ಲಿ ಹೋಗಿ ಮುಖ ತೊಳೆದು ಹೊರಬಂದಳು. ಈಗಲೂ ನಿನಗೆ ಕೆಲಸಕ್ಕೆ ರಿಸೈನ್ ಕೊಡಬೇಕು ಅಂತ ಇದ್ರೆ ನನ್ನದೇನು ಅಭ್ಯಂತರ ಇಲ್ಲ ಎಂದನು ಚೇರ್ಗೆ ಒರಗುತ್ತಾ ಅವಳ ಮುಖದ ಮೇಲೆ ನಗು ಮೂಡಿಸುವ ಸಲುವಾಗಿ. ತಕ್ಷಣ ತನ್ನ ಹಳೆಯ ವರಸಿಗೆ ಮರಳಿದವಳು, ಹಾಗಂತ ನೀವು ಕನಸು ಕಾಣ್ತಾ ಇರಿ ನಾನು ಯಾವಾಗ ಕೆಲಸ ಬಿಟ್ಟು ಹೋಗ್ತೇನೆ ಅಂತ ಎಂದವಳೇ ಅವನ ಟೇಬಲ್ ಮೇಲಿದ್ದ ಫೈಲ್ಸ್ಗಳನ್ನು ಎತ್ತಿಕೊಂಡು ಹೊರಹೋದಳು. ಅವಳು ಹೋದತ್ತಲೇ ನೋಟ ನೆಟ್ಟವನು ತನ್ನ ತಲೆಯನ್ನು ಕೊಡವಿಕೊಂಡು ಮುದ್ದಾಗಿ ನಕ್ಕಿದ್ದನು. ರೀಮಾಳನ್ನ ಭೇಟಿಯಾಗಿ ತನ್ನ ಮದುವೆಯ ವಿಷಯವನ್ನು ತಿಳಿಸಿ ಬಂದವನ ಮನಸ್ಸು ತುಸು ಹಗುರವಾಗಿತ್ತು. ಅವನು ಮನೆ ಒಳಗೆ ಕಾಲಿಡುತ್ತಿದ್ದ ಹಾಗೆಯೇ, ಪ್ರಣವ್, ನೀನು ಧಾರಿಣಿನ ಕರ್ಕೊಂಡು ಒಂದ್ಸಲ ಬೆಟ್ಟದ ಮೇಲಿರೋ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಬಾ ಎಂದರು ಮೇಘ. ಖುದ್ದು ಹೋದನು ಪ್ರಣವ್. ನಾನೆಲ್ಗೂ ಹೋಗಲ್ಲ, ನನಗೆ ಕೆಲಸ ಇದೆ, ಮೂರೊತ್ತು ಸುತ್ತಾಡೋದು ಒಂದೇನ ಕೆಲಸ ಎಂದು ಧುಮುಗುಡುತ್ತಲೇ ಮೆಟ್ಟಿಲು ಹತ್ತಿದವನನ್ನ ತಡೆಯುವಂತೆ, ನೀನು ಧಾರಿಣಿನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಲೇಬೇಕು ಅಂತ ನಿನ್ನಪ್ಪ ಆಗಲೇ ಆರ್ಡರ್ ಮಾಡಿ ಹೋಗಿದ್ದಾರೆ. ಈಗ ನೀನು ಹೋಗಲ್ಲಂದ್ರೆ ಮತ್ತೆ ಕೋಪ ಮಾಡ್ಕೋತಾನೆ ಎಂದರು ನೀಲ. ಅವನ ಹೆಜ್ಜೆಗಳು ತಟಸ್ಥವಾದವು. ತಂದೆಯ ಸ್ವಭಾವದ ಅರಿವಿದ್ದವನು ಅವರಿಗೆ ಬಹಳವೇ ಹೆದರುತ್ತಾನೆ. ಅವರಿಗೆ ನಾನು ನೆಮ್ಮದಿಯಾಗಿ ಇರೋದೇ ಇಷ್ಟ ಇಲ್ಲ ಅನ್ಸುತ್ತೆ ಎಂದವನು ಇಳಿದು ಬಂದನು. ನೀನು ನೆಮ್ಮದಿಯಾಗಿ ಇರಬೇಕು ಅಂತಾನೆ ಅವರು ನಿಂಗೆ ಈ ಮದುವೆ ಮಾಡಿಸ್ತಾ ಇರೋದು ಎಂದರು ಮೇಘ ಹೂ ಕಟ್ಟುತ್ತಲೇ. ಬೇಗ ಸ್ನಾನ ಮಾಡಿ ಹೊರಟು ಬಾ, ಧಾರಿಣಿ ಇನ್ನೇನು ಬಂದು ಬಿಡ್ತಾಳೆ ಎಂದ ನೀಲರವರು ಅಡುಗೆ ಕೋಣೆಯತ್ತ ಮುಖ ಮಾಡಿದರೆ ಸಿಡುಕುತ್ತಲೇ ತನ್ನ ಕೋಣೆಯೊಳಗೆ ಹೋದವನು ಮಜ್ಜನ ಮಾಡಲು ಹೊರಟ.
ಟೇಪ್ ರೆಕಾರ್ಡರ್ನ ಎದೆಗೆ ಅವಚಿಕೊಂಡು ಕೂತುಬಿಟ್ಟಿದ್ದಳು ಧಾರಿಣಿ. ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಚಿಕ್ಕಯಜಮಾನ್ರು ಬಂದು ಬಿಡ್ತಾರೆ, ಹೋಗಿ ಬೇಗ ತಯಾರಾಗೋದಲ್ವಾ ಎಂದರು ಸುಧಾಕರ್ ಮಗಳ ನಿಧಾನಗತಿಯನ್ನ ಕಂಡು. ನೀರಿಗೆ ಬಿದ್ದಾಗಿದೆ, ಈಗ ಅವಳು ಈಜಲೇಬೇಕು ವಿನಃ ಮುಳುಗಿ ಸಾಯಲು ಸಾಧ್ಯವಿಲ್ಲ. ಟೇಪ್ ರೆಕಾರ್ಡರ್ನ ಎತ್ತಿಕೊಂಡು ಹೋಗಿ ಜೋಪಾನವಾಗಿ ತನ್ನ ಕೋಣೆಯಲ್ಲಿ ಇಟ್ಟವಳು ಬೇಗ ಬೇಗ ಹೊರಟು ತಯಾರಾಗಿ ಹೊರಬಂದಳು. ಅಪ್ಪ, ನಾನು ಹೋಗ್ಬಿಟ್ಟು ಬರ್ತೀನಿ ಎಂದವಳೇ ಚಪ್ಪಲಿ ಮೆಟ್ಟಿಕೊಂಡು ಶ್ಯಾಮ್ರವರ ಮನೆಯತ್ತ ಹೆಜ್ಜೆ ಹಾಕಿದರೆ ಸುಧಾಕರ್ ಅವರ ಕಣ್ಣಿನಿಂದ ಜಾರಿದ ಕಂಬನಿಯೊಂದು ನೆಲ ಸೇರಿತು. ಬಾಮ್ಮ ಧಾರಿಣಿ, ಬಾ ಕೂತ್ಕೋ. ಬಾಗಿಲ ಬಳಿಯಲ್ಲೇ ನಿಂತವಳನ್ನ ತನ್ನ ಬಳಿ ಕರೆದು ಕುಳ್ಳಿರಿಸಿದರು ಮೇಘ. ಅವರ ಪಕ್ಕ ಕೂತವಳನ್ನ ಸೆಳೆದಿದ್ದವು ಅವರು ಕಟ್ಟುತ್ತಿದ್ದ ಮಲ್ಲಿಗೆ ಹೂವಿನ ಘಮ. ಆಂಟಿ, ನೀವು ಏನೂ ಅಂದ್ಕೊಳ್ಳಿಲ್ಲಾಂದ್ರೆ ಈ ಮಲ್ಲಿಗೆ ಹೂವನ್ನ ನಾನು ಕಟ್ಲಾ? ಕೇಳಿದಳು ಆಸೆಯಿಂದ. ಇದೇ ಮೊದಲನೆಯ ಬಾರಿಗೆ ಅವಳು ತನ್ನ ಸಂಕೋಚವನ್ನ ಬದಿಗಿಟ್ಟು ಮಾತನಾಡುವುದನ್ನ ಕಂಡು ಬಹಳವೇ ಸಂತೋಷವಾಗಿತ್ತು ಮೇಘರವರಿಗೆ. ಅದಕ್ಕೇನಂತೆಮ್ಮ, ತಗೋ ಕಟ್ಟು ಎಂದವರು ತಕ್ಷಣ ಬುಟ್ಟಿಯನ್ನ ಕೈಗೆತ್ತಿಕೊಂಡವರು, ಎಷ್ಟು ಸಲ ಹೇಳಿದ್ದೀನಿ ನಿಂಗೆ ನನ್ನನ್ನು ಆಂಟಿ ಅಂತ ಕರಿಬೇಡ, ಅತ್ತೆ ಅಂತ ಕರಿ ಅಂತ. ಆದರೆ ನೀನು ನನ್ನ ಮಾತನ್ನೇ ಕೇಳೋದಿಲ್ವಲ್ಲೇ ಹುಡುಗಿ. ನೀನು ಈ ರೀತಿ ಮಾಡಿದರೆ ನಾನು ಘಾಟಿ ಅತ್ತೆ ಆಗಬೇಕಾಗುತ್ತೆ ಎಂದರು ಹುಸಿಮುನಿಸು ನಟಿಸುತ್ತ. ಅವರ ಮಾತು ಕೇಳಿ ಅವಳ ತುಟಿಗಳು ಬಲವಂತವಾಗಿ ಬಿರಿದವು. ಎಲ್ಲಿ ಅತ್ತೆ ಅಂತ ಕರಿ ನನ್ನನ್ನೊಮ್ಮೆ ಎಂದರು ಮೇಘ. ಅತ್ತೆ, ಆ ಹೂವಿನ ಬುಟ್ಟಿ ಕೊಡಿ, ನಾನು ಕಟ್ತೀನಿ ಎಂದಳು ನಸುನಗುತ್ತಲೇ ಅವರ ಕೋರಿಕೆಗೆ. ಆಹಾ, ಎಷ್ಟೊಂದು ಮುದ್ದಾಗಿ ಕರಿತೀಯೇ ನನ್ನ ಮುದ್ದು ಸೊಸೆ. ಇನ್ಮುಂದೆ ಹಾಗೆ ಕರಿ, ಆಂಟಿ ಆಂಟಿ ಅಂದರೆ ಶುಂಠಿ ಜ್ಯೂಸ್ ಮಾಡಿ ಕುಡಿಸ್ತೀನಿ ಅಷ್ಟೇ ಆಮೇಲೆ ಎಂದು ನಗುತ್ತಲೇ ಗದರಿ ಅವಳ ಕೈಗೆ ಹೂವಿನ ಬುಟ್ಟಿಯನ್ನು ವರ್ಗಾಯಿಸಿದರು ಮೇಘ. ಅವರ ಮಾತು ಕೇಳಿ ನಗು ಬಂದು ಬಿಟ್ಟಿತು ಅವಳಿಗೆ. ನಗುತ್ತಲೇ ಚಕಚಕನೆ ತನ್ನ ಕೈಗಳಿಗೆ ಕೆಲಸ ಕೊಟ್ಟವಳು ಬುಟ್ಟಿಯಲ್ಲಿದ್ದ ಎಲ್ಲ ಹೂವನ್ನು ಕಟ್ಟಿದಳು. ಅಷ್ಟರಲ್ಲಿ ಪ್ರಣವ್ ತಯಾರಾಗಿ ಬಂದಿದ್ದನು. ಅವನನ್ನು ಕಾಣುತ್ತಲೇ ಎದ್ದು ನಿಂತಳು ಧಾರಿಣಿ. ಅಮ್ಮ, ಹೋಗ್ಬಿಟ್ಟು ಬರ್ತೀವಿ ಎಂದವನು ಮುಂದೆ ನಡೆದರೆ, ಅತ್ತೆ ಬರ್ತೀವಿ ಎಂದವಳು ಅವನ ಹಿಂದೆಯೇ ಹೆಜ್ಜೆ ಹಾಕಿದಳು. ಅವರಿಬ್ಬರನ್ನು ಒಟ್ಟಿಗೆ ಕಳಿಸಿದವರ ಮನ ಹಿರಿ ಹಿರಿ ಹಿಗ್ಗಿದವು. ದೇವಸ್ಥಾನಕ್ಕೆ ಬಂದವರು ದೇವರ ದರ್ಶನ ಮಾಡಲು ಒಳಹೋದರೆ ಅವನು ಮಾತ್ರ ಹೊರಗೆಯೇ ಕೈಕಟ್ಟಿ ನಿಂತಿದ್ದನು. ಅದನ್ನು ಗಮನಿಸಿದವಳು, ನೀವು ದೇವರ ದರ್ಶನ ಮಾಡೋಕೆ ಬರಲ್ವಾ ಕೇಳಿದಳು. ಇಲ್ಲ, ನಾನು ಬರಲ್ಲ, ನೀನು ಹೋಗಿ ಬಾ, ನಾನಿಲ್ಲೇ ಇರ್ತೀನಿ ಎಂದವನು ಅಲ್ಲೇ ಕೈಕಟ್ಟಿ ನಿಂತನು. ಹೆಚ್ಚಾಗಿ ಏನೂ ಮಾತನಾಡಲು ಇಚ್ಛಿಸದವಳು ತನ್ನ ಪಾಡಿಗೆ ತಾನು ಹೋಗಿ ದೇವರ ದರ್ಶನ ಮಾಡಿಕೊಂಡು ಹೊರಬಂದಳು. ಇಬ್ಬರು ಆ ಬೆಟ್ಟದ ಮೇಲೆ ಒಂದು ಪ್ರಶಾಂತವಾದ ಜಾಗದಲ್ಲಿ ಕೂತರು. ಅವನಿಗೆ ಪ್ರಸಾದ ಕೊಟ್ಟವಳು ತಾನೂ ತಿಂದಳು. ಇಬ್ಬರ ನಡುವೆ ಮಾತಿಲ್ಲ ಕತೆಯಿಲ್ಲ, ಮೌನದ್ದೇ ಕಾರುಬಾರು. ಹೊರಡೋಣ್ವಾ ಅವಳೆಂದಾಗ ಎದ್ದು ನಿಂತ ಪ್ರಣವ್ ಮತ್ತೆ ಅವರಿಬ್ಬರ ಪಯಣ ಮನೆಯ ಕಡೆ ಸಾಗಿತ್ತು.
ಮಧ್ಯರಾತ್ರಿ ಆದರೂ ಗಮ್ಯಳಿಗೆ ನಿದ್ದೆ ಬಾರಲೇ ಇಲ್ಲ. ಮನದಲ್ಲಿ ತನವ್ ಎಂಬ ಮುದ್ದು ಹುಡುಗ ಮನೆ ಮಾಡಿರುವಾಗ ಹೇಗೆ ತಾನೇ ನಿದ್ದೆ ಅವಳನ್ನ ಆಕ್ರಮಿಸಿಕೊಳ್ಳುತ್ತದೆ. ತಕ್ಷಣ ಅವನಿಗೆ ಕರೆ ಮಾಡಿದಳು. ನಿದ್ದೆಯ ಅಮಲಿನಲ್ಲಿದ್ದ ಹುಡುಗ ಫೋನ್ ಎತ್ತಲೇ ಇಲ್ಲ. ನಾಲ್ಕೈದು ಬಾರಿ ಫೋನ್ ರಿಂಗಾದಾಗ ನಿದ್ದೆಯ ಮಂಪರಿನಲ್ಲಿ ಫೋನ್ ರಿಸೀವ್ ಮಾಡಿದವನು ಹಲೋ ಎಂದರೆ, ನಿದ್ದೆ ಮಾಡ್ತಾ ಇದ್ದೀಯಾ ಎಂದು ಕೇಳಿದ್ದಳು ಹುಡುಗಿ. ಅವಳ ಧ್ವನಿ ಕೇಳಿಯೇ ಅವನ ನಿದ್ದೆ ಓಡಿ ಹೋಗಿತ್ತು. ತಕ್ಷಣ ನಿದ್ದೆಯಿಂದ ಎದ್ದು ಕೂತವನು, ಮಧ್ಯರಾತ್ರಿಯಲ್ಲಿ ಕಾಲ್ ಮಾಡಿ ನಿದ್ದೆಯಲ್ಲಿ ಇದ್ದವನನ್ನ ಎಬ್ಬಿಸಿ ನಿದ್ದೆ ಮಾಡ್ತಾ ಇದ್ದೀಯಾ ಅಂತ ಕೇಳ್ತಾ ಇದ್ದೀಯಲ್ಲ, ಯಾವುದ್ರಲ್ಲಿ ಹೊಡಿಬೇಕು ನಿಂಗೆ? ಇಷ್ಟು ಹೊತ್ತಲ್ಲಿ ಕಾಲ್ ಮಾಡಿ ಯಾಕೆ ನನಗೆ ಕಾಟ ಕೊಡ್ತಾ ಇದ್ದೀಯಾ? ಒಳ್ಳೆ ಪ್ರೇತದ ಸಹವಾಸ ಆಯ್ತಲ್ಲ. ಬೇಗ ರಾಗ ಎಳೆಯದೆ ಯಾಕೆ ಕಾಲ್ ಮಾಡಿದ್ಯಂತ ಮೊದಲು ಬೊಗಳು ಎಂದನು ಕೋಪದಿಂದ. ನೋಡು, ನೀನು ಅದೇನು ಮಾಡ್ತೀಯೋ ನಂಗೆ ಗೊತ್ತಿಲ್ಲ, ಈಗಿಂದ ಈಗಲೇ ಹೊರಟು ನಮ್ಮನೆಗೆ ಬಾ, ನಿನ್ನನ್ನು ನೋಡಬೇಕು ಅಂತ ತುಂಬ ಆಸೆ ಆಗ್ತಿದೆ ಅವಳೆಂದರೆ ಅವಕ್ಕಾದನವನು. ಏಯ್, ನೀನೇನು ಮೆಂಟ್ಲಾ? ಈಗ ಟೈಮ್ ಎಷ್ಟು ಅಂತ ಗೊತ್ತಾ ನಿಂಗೆ? ಮಧ್ಯರಾತ್ರಿ ಆಗಿದೆ, ಇಷ್ಟು ಹೊತ್ತಲ್ಲಿ ಕಾಲ್ ಮಾಡಿ ಬೇಗ ಬಾ ಅಂತ ಹೇಳ್ತೀಯಲ್ಲ, ಬಾಯಿ ಮುಚ್ಕೊಂಡು ತೆಪ್ಪಗೆ ಮಲ್ಕೊಳ್ಳೆ, ನಾನು ಬರಲ್ಲ ಎಂದನು. ನೋಡು ನೋಡು, ನೀನು ಹಾಗೆಲ್ಲ ಹೇಳೋ ಹಾಗಿಲ್ಲ, ನೀನು ತಾನೇ ಅವತ್ತು ಹೇಳಿದ್ದು ಬಸುರಿ ಬಯಕೆ ಏನಿದ್ರು ಹೇಳ್ಕೊ, ನಾನು ಈಡೇರಿಸ್ತೀನಿ ಅಂತ. ಈಗ ನೀನು ಬರಲೇಬೇಕು, ಇಲ್ಲಾಂದರೆ ನಾನೇ ನಿನ್ನನ್ನು ಹುಡ್ಕೊಂಡು ಬರ್ತೀನಿ ಅಲ್ಲಿಗೆ. ಈಗೇನು ಬರ್ತೀಯೋ ಇಲ್ಲ ನಾನೇ ಬರಲೋ? ಸರಿಯಾಗಿ ಯೋಚನೆ ಮಾಡು ತನವ್, ನಾನು ಹೇಳಿದ್ದನ್ನು ಮಾಡೇ ತೀರೋಳಂತ ನಿನಗೂ ಚೆನ್ನಾಗಿ ಗೊತ್ತಿದೆ ಎಂದಳು. ಅವಳ ಸ್ವಭಾವದ ಪರಿಚಯ ಇದ್ದವನು, ಹಾಗೆ ಮಾತ್ರ ಮಾಡಿ ಸಾಯ್ಬೇಡ, ಈಗೇನು ನಾನು ಅಲ್ಲಿಗೆ ಬರಬೇಕು ಅಷ್ಟೇ ತಾನೇ, ಬರ್ತೀನಿ, ಬಂದು ಸಾಯ್ತೀನಿ ಎಂದವನೇ ಕರೆ ತುಂಡರಿಸಿ ಬೇಗ ಬೇಗ ಶರ್ಟ್ ತೊಟ್ಟುಕೊಂಡು ಬೈಕೇರಿ ಅವಳ ಮನೆಯ ದಾರಿ ಹಿಡಿದನು. ಅವಳ ಮನೆ ಮುಂದೆ ಗಾಡಿ ನಿಲ್ಲಿಸಿದವನು ಅವಳಿಗೆ ಕರೆ ಮಾಡಿ, ಅದೇನು ನೋಡಬೇಕು ಅಲ್ಲಿಂದಲೇ ನೋಡಿ ಸಾಯಿ, ನಿಮ್ಮ ಮನೆ ಮುಂದೆನೇ ಬಂದು ನಿಂತಿದ್ದೀನಿ ಎಂದನು. ಹೌದಾ ಎಂದು ಚಂಗನೆ ಹಾರಿದವಳು ಕಿಟಕಿಯ ಬಳಿ ಬಂದು ನೋಡಿದರೆ ಅವನು ಹೇಳಿದಂತೆ ಬೈಕಿಗೆ ಒರಗಿ ನಿಂತಿದ್ದನು. ಅವನನ್ನು ಕಂಡು ಅವಳಿಗಾದ ಖುಷಿ ಅಷ್ಟಿಷ್ಟಲ್ಲ. ಸರಿ ಸರಿ ಅಲ್ಲೇ ಇರು, ಬರ್ತೀನಿ ಎಂದವಳು ಏಣಿಯ ಸಹಾಯದಿಂದ ಇಳಿದು ಅವನತ್ತ ಬಂದಳು. ನಡಿ ನಡಿ, ಬೈಕ್ ತೆಗಿ ಬೇಗ ಎಂದವಳು ಅತ್ತಿತ್ತ ನೋಡುತ್ತಾ ಅವಸರ ಮಾಡಿದರೆ ಅವಕ್ಕಾದ ಹುಡುಗ ಎಲ್ಲಿಗೆ ಎಂದು ಕೇಳಿದನು. ನನಗೆ ಯಾಕೋ ಬೈಕ್ ರೈಡ್ ಹೋಗಬೇಕಂತ ತುಂಬ ಆಸೆ ಆಗ್ತಿದೆ, ಇದು ಕೂಡ ಬಸುರಿ ಬಯಕೆನೆ, ಬಹುಶಃ ನಮಗೆ ಹುಟ್ಟೋ ಮಗು ಬೈಕ್ ರೈಡರ್ ಆಗುತ್ತೆ ಅನಿಸುತ್ತೆ ಎಂದವಳು ನಾಚಿಕೆಯಿಂದ ನುಲಿಯಲು ಶುರು ಮಾಡಿದರೆ ತಲೆ ಹಿಡಿದುಕೊಂಡು ಕಣ್ತೇಲಿಸಿದವನು, ದಯವಿಟ್ಟು ನೀನು ಹೀಗೆ ನುಲಿಬೇಡ, ನನಗೆ ನೋಡೋಕೆ ಆಗಲ್ಲ ಎಂದನು. ಸರಿ ಸರಿ ಈಗ ಹೊರಡೋಣ ನಡಿ ಎಂದವಳಿಗೆ ಭಯ, ಮನೆಯಲ್ಲಿ ಯಾರಾದರೂ ನೋಡಿಬಿಟ್ಟರೆ ಎಂದು.
ತೆಗ್ದು ಹಾಗೇ ಮುಖದ ಮೇಲೆ ಕೊಡ್ತೀನಿ. ಗಂಟೆ 12 ಆಗಿದೆ, ಇಷ್ಟೊಂದು ಚಳಿ ಇದೆ, ಅದೂ ಅಲ್ದೆ ದೆವ್ವಗಳು ಓಡಾಡೋ ಹೊತ್ತು. ಆರಾಮಾಗಿ ಮಲ್ಕೊಳ್ಳೋದು ಬಿಟ್ಟು ರೈಡ್ಗೆ ಹೋಗೋಣಂತ ಪ್ರಾಣ ತಿಂತಾ ಇದ್ದೀಯಲ್ಲೇ ನೀನು. ನೀನು ನಿಜವಾಗ್ಲೂ ಮೆಂಟಲಾ? ಕೇಳಿದನು. ಈಗೇನು ಕರ್ಕೊಂಡು ಹೋಗ್ತೀಯೋ ಇಲ್ಲ ಜೋರಾಗಿ ಕೂಗು ಹಾಕೊಳ್ಳೋ ಎಂದು ಹುಬ್ಬು ಕುಣಿಸಿದರೆ ಮರುಮಾತಿಲ್ಲದೆ ಬೈಕ್ ಏರಿದನು ಹುಡುಗ. ಅವನ ಹಿಂದೆಯೇ ಸಂಭ್ರಮದಿಂದ ಹತ್ತಿ ಕುಳಿತಳು ಗಮ್ಯ. ಅವರಿಬ್ಬರನ್ನು ಹೊತ್ತುಕೊಂಡು ಬೈಕ್ ಸಾಗಿತ್ತು. ಬೀಳದಂತೆ ಅವನ ನಡುವಿನ ಸುತ್ತ ಕೈ ತಬ್ಬಿಕೊಂಡು ಅವಳು ಕೂತರೆ ಅವನಿಗೆ ಕಚಗುಳಿ ಇಟ್ಟಂತೆ ಆಗುತ್ತಿತ್ತು. ಎತ್ತೆ ಕೈನ, ಮೈ ಮುಟ್ಟಿದ್ರೆ ಕೈ ಮುರ್ದು ಬಿಡ್ತೀನಿ ಎಂದನು ಬೈಕ್ ಓಡಿಸುತ್ತಲೇ. ಒಳ್ಳೆ ಹುಡುಗಿ ಥರ ಆಡ್ತಾನೆ ಈಡಿಯಟ್ ಎಂದವಳು ಅವನ ನಡುವಿನ ಸುತ್ತ ಹಾಕಿದ್ದ ಕೈಯನ್ನ ಹಿಂದೆ ತೆಗೆದುಕೊಂಡಳು. ಅಲ್ವೇ, ಚೆನ್ನಾಗಿ ನಿದ್ದೆ ಮಾಡೋದು ಬಿಟ್ಟು ನಿನಗ್ಯಾಕೆ ಈ ಮಧ್ಯರಾತ್ರಿ ಬೈಕ್ ರೈಡ್ಗೆ ಹೋಗೋ ಆಸೆ ಕೇಳಿದವನಿಗೆ ಇದು ನನ್ನ ಆಸೆ ಅಲ್ಲಪ್ಪ, ಹೊಟ್ಟೆಲಿರೋ ನಿನ್ನ ಮಗು ಆಸೆ ಬರುತ್ತಿದ್ದ ನಗುವನ್ನ ಬಂಧಿಸಿ ಹೇಳಿದಳು. ತೆಗೆದು ತಲೆ ಮೇಲೆ ಹಾಕ್ಬಿಡ್ತೀನಿ ಅಷ್ಟೇ ಇವಾಗ. ಮಗು ಬಸುರಿ ಬಯಕೆ ಅಂತ ನನ್ನ ತಲೆ ತಿಂದ್ರೆ ಎಂದು ಗದರಿಕೊಂಡನು ಹುಡುಗ. ಅವನ ಮಾತಿಗೆ ಒಳಗೊಳಗೆ ನಕ್ಕ ಹುಡುಗಿ ಸುಮ್ಮಗಾದಳು. ಅವಳನ್ನ ಒಂದು ಗಂಟೆಯ ತನಕ ಹೊರಗಡೆ ಸುತ್ತಾಡಿಸಿದವನು ತದನಂತರ ಜೋಪಾನವಾಗಿ ಕರೆದುಕೊಂಡು ಬಂದು ಮನೆಗೆ ತಲುಪಿಸಿ ತಾನೂ ಕೂಡ ಮನೆ ಸೇರಿಕೊಂಡನು. ಅವನ ಜೊತೆ ಕಳೆದ ಅದ್ಭುತ ಕ್ಷಣಗಳನ್ನು ನೆನಪಿನ ಬುತ್ತಿಗೆ ತುಂಬಿಕೊಂಡಳು ಗಮ್ಯ. ಮುಂದುವರಿಯುವುದು.